ಎಲ್ರಿಗೂ ನಮಸ್ಕಾರ. ಸೊ ನನ್ನ ಹೆಸರು ನಿಂಗಮ್ಮ ಗುಳ್ಗನವರ್ ಅಂತ. ಸೊ ನಾನು ಹುಬ್ಳಿದವಳು. ಸೊ ನಾನು MSWನ ಕರ್ನಾಟಕ ಯೂನಿವರ್ಸಿಟಿ ಧಾರವಾಡದಲ್ಲಿ ಮುಗಿಸಿದ್ದೀನಿ. 2024 ಪಾಸ್ಔಟ್ ನಂದು ಇಯರು. ಸೊ ಅದಾದಮೇಲೆ ನಾನು 2 ಮಂತ್ಸು ಟಾಟಾ ಎಲೆಕ್ಟ್ರಾನಿಕ್ ಸಿಸ್ಟಮ್ ಸೊಲ್ಯೂಷನಲ್ಲಿ ಆ್ಯಸ್ ಅ ಉನ್ನತಿ ವೆಂಡರ್ನಲ್ಲಿ ವೆಲ್ಫೇರ್ ಆಫೀಸರ್ ಆಗಿ ವರ್ಕ್ ಮಾಡಿದ್ದೆ. ಅದಾದ ನಂತರ ಅಲ್ಲಿ ಶಿಫ್ಟ್ ವರ್ಕ್ ಇರೋದ್ರಿಂದ ನನಗೆ ಸ್ವಲ್ಪ ಹೆಲ್ತ್ ಇಶ್ಯೂ ಆಗಿರೋದ್ರಿಂದ ನಾನು ಅಲ್ಲಿ ಬಿಟ್ಟೆ. ಆಮೇಲೆ ನನ್ನ ಫ್ರೆಂಡ್ಸ್ ಎಲ್ಲ ನನಗೆ Karan HR Academy ಬಗ್ಗೆ ಸಜೆಷನ್ ಮಾಡಿದರು. ಸೊ ಅವ್ರ ಸಜೆಷನ್ ಮೇರೆಗೆ ನಾನು Karan HR ಅಕಾಡೆಮಿಗೆ ಹೋಗಬೇಕಂತ ಅಂದ್ಕೊಂಡಿದ್ದೆ. ಬಟ್ ನನ್ನ ಹತ್ರ ಲ್ಯಾಪ್ಟಾಪ್ ಇದ್ದಿದ್ದಿಲ್ಲ, ಆಮೇಲೆ ಪ್ರಾಪರಾಗಿ ಅದ್ರ ಬಗ್ಗೆ ಮಾಹಿತಿ ಇದ್ದಿದ್ದಿಲ್ಲ. ಸೊ ನಾನು 2-3 ಜನ ಫ್ರೆಂಡ್ಸ್ಗೆ ಕೇಳಿದೆ. ಸೊ Karan Academy best ಇದೆ. ಸೊ ಇವಾಗ ಏನು HRನಲ್ಲಿ ಏನೇನು ಅಪ್ಡೇಟ್ಸ್ ಆಗಿದ್ದಾವೆ ಅದನ್ನೆಲ್ಲ ನಾವು ಬುಕ್ನಲ್ಲಿ ಪರ್ಟಿಕ್ಯುಲರ್ ಆಗಿ ಎಲ್ಲ ನೋಡ್ಕೊಂಡು ಕಲಿಯೋದಕ್ಕಂತೂ ಆಗೋದಿಲ್ಲ. ಬಟ್ Karan HR ಅಕಾಡೆಮಿಗೆ ಬಂದರೆ ಸೊ ನಮಗೆ ಕಂಪ್ಯೂಟರ್ ನಾಲೆಜ್ ಅಂದರೆ ಕಾಲೇಜ್ನಲ್ಲಿ ಬರೇ ಕ್ಲಾಸಸ್ಸು ಥಿಯರಿ ಇದೇ ಹೇಳ್ಕೊಟ್ಟಿರ್ತಾರೆ. ಬಟ್ ಪ್ರಾಕ್ಟಿಕಲ್ ನಮ್ಗೆ ಏನು ನಾಲೆಜ್ ಇರೋದಿಲ್ಲ. ಆಮೇಲೆ ಕಂಪ್ಯೂಟರ್ನಲ್ಲಿ ನಮ್ದು ಏನು ವರ್ಕ್ ಇರುತ್ತೆ ಅನ್ನೋದು ನಮ್ಗೆ ಗೊತ್ತಿರೋದಿಲ್ಲ. ಆಮೇಲೆ HR ಆಗಿ ಬಂದ್ಬಿಟ್ಟು ನಾವು ಏನು ವರ್ಕ್ ಮಾಡಬೇಕು ಅಂದರೆ ಜಸ್ಟ್ ಮಾತು ಮೂಲಕ ಎಂಪ್ಲಾಯೀಸ್ ಜೊತೆ ಕಮ್ಯುನಿಕೇಟ್ ಮಾಡೋದು ಮತ್ತು ಮ್ಯಾನೇಜ್ಮೆಂಟ್ ಜೊತೆ ಯಾವ ಥರ ವರ್ಕ್ ಮಾಡೋದು ಅದನ್ನೆಲ್ಲ ಥಿಯರಿ ಹೇಳ್ಕೊಟ್ಟಿರ್ತಾರೆ. ಬಟ್ ನಮಗೆ ಏನು ನಮ್ಮದು ಪ್ರಾಕ್ಟಿಕಲ್ ವರ್ಕ್ ಇರುತ್ತೆ, ಆಮೇಲೆ ಅಂದರೆ ಕಂಪ್ಯೂಟರ್ನಲ್ಲಿ ಏನು ಥರ ವರ್ಕ್ ಮಾಡಬೇಕು ಅನ್ನೋದು ಯಾರೂ ಹೇಳ್ಕೊಟ್ಟಿರೋದಿಲ್ಲ. ಸೊ Karan HR ಅಕಾಡೆಮಿಯಲ್ಲಿ ನಾ ಬರೋಕ್ಕೆ ಮೇನ್ ಕಾರಣನೇ ಇಲ್ಲಿ ಪೇರೋಲ್ ಮತ್ತು CTC ಎಲ್ಲ ಕಲಿಸ್ಕೊಡ್ತಾರಂತ ಕೇಳ್ಪಟ್ಟಿದ್ದೆ. ಸೊ ನಾನು ಮುಂಚೆ ಕಂಪ್ನಿ ಬಿಟ್ಟಾದಮೇಲೆ ನಾನು ಒಂದು 2-3 ಕಡೆ ಇಂಟರ್ವ್ಯೂ ಎಲ್ಲ ಕೇಳಿದೆ. ಸೊ ಅಲ್ಲಿ ಎಲ್ಲರೂ ನನಗೆ ಪೇರೋಲ್ ಬರುತ್ತಾ, CTC ಬರುತ್ತಾ, ಸ್ಯಾಲ್ರಿ ಮಾಡೋಕ್ಕೆ ಬರುತ್ತಾ ಅಂತಲೇ ಕೇಳಿರೋದು. ಸೊ ನಂಗೆ ಗೊತ್ತಿಲ್ಲದೇ ನಾನು ಇವಾಗ ಹೋದಂದರೆ ನಂಗೆ ಎಲ್ಲಿ ಜಾಬ್ ಸಿಗೋದಿಲ್ಲ, ಹೀಗಾಗಿ ನಾನು ಹೋಗಲಿಲ್ಲ. ಆಮೇಲೆ ಇಲ್ಲ ಕಲ್ತ್ಕೊಂಡು ಆಮೇಲೆ ಬನ್ನಿ ಅಂತಲೂ ಹೇಳಿದರು ಕೆಲವೊಂದು ಕಡೆ ಎಲ್ಲ. ಅದಕ್ಕೋಸ್ಕರ ನಾನು ಲ್ಯಾಪ್ಟಾಪ್ ಒಂದು ಇದ್ದಿದ್ದಿಲ್ಲ, ಆಮೇಲೆ ಲ್ಯಾಪ್ಟಾಪ್ ತೊಗೊಂಡೆ ಮನೆಯಿಂದ. ಲ್ಯಾಪ್ಟಾಪ್ ತೊಗೊಂಡ್ಬಿಟ್ಟು Karan HR ಅಕಾಡೆಮಿಗೆ ಜಾಯ್ನ್ ಆದೆ. ಸೊ ಮುಂಚೆ ನನಗೆ 2 ಮಂತ್ಸ್ ಎಕ್ಸ್ಪೀರಿಯೆನ್ಸು ಕಾನ್ಫಿಡೆಂಟ್ ಅಂತೂ ಇತ್ತಪ್ಪ ನನಗೆ ಬೇರೆ ಕಡೆ ಜಾಬ್ ಹುಡ್ಕೊಡೋಕ್ಕೆ. ಬಟ್ ನನಗೆ ಬೇಕಾಗಿರೋದು ನಾಲೆಜು ಮತ್ತು ಸ್ಕಿಲ್ಸ್ ಬೇಕಾಗಿದ್ದು. ಸ್ಕಿಲ್ಸ್ ನನ್ನ ಹತ್ರ ಸ್ವಲ್ಪ ಇದ್ವು, ಇನ್ನೂ ಚೂರು ಬೇಕಿತ್ತು. ಬಟ್ ಅದ್ರ ಬಗ್ಗೆ ಪೂರಾ ನಾಲೆಜ್ ಇದ್ದಿದ್ದಿಲ್ಲ ನನ್ನ ಹತ್ರ. ಅದಾದಮೇಲೆ ನಾಲೆಜು ಸಿಕ್ತು. ಆಮೇಲೆ ವರ್ಕ್ ಏನು ಪ್ರಾಪರಾಗಿ ಮಾಡೋದು ಅನ್ನೋದು ನಂಗೊಂದು ಐಡಿಯಾ ಸಿಕ್ತು. ಸೊ ಆಮೇಲೆ ಸರು ಇಲ್ಲಿ ಕೋರ್ಸ್ ಎಲ್ಲ ಕಂಪ್ಲೀಟ್ ಆದಮೇಲೆ ಯಾವ ಥರ ಇಂಟರ್ವ್ಯೂ ಅಂದರೆ ಇವಾಗ ಕ್ಲಾಸಲ್ಲಿ ಪ್ರತಿಯೊಂದು ಸ್ಟೂಡೆಂಟ್ಸ್ ಎಲ್ಲ ಬಂದಿರೋರು ಜಾಬ್ ಆದಮೇಲೆ ಅವ್ರು ಬಂದು ಸ್ವೀಟ್ ಕೊಟ್ಟು ಹೋಗ್ತಿದ್ರು. ಅದೊಂಥರ ನಮಗೆ ಮೋಟಿವೇಶನು. ನಾನಂತೂ ಅಲ್ಲಿ ಹಿಂದ್ಗಡೆ ಕುತ್ಕೊಂಡ್ಬಿಟ್ಟು ಅಂದ್ಕೊತಿದ್ದೆ, ಓ ಎಲ್ಲರೂ ಬಂದು ಸ್ವೀಟ್ ಕೊಡ್ತಿದ್ದಾರೆ, ಮುಂದೊಂದು ದಿನ ನಾನು ಬಂದು ಸ್ವೀಟ್ ಕೊಡಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಇವತ್ತು ಆ ದಿನ ನೆರವೇರಿದೆ ಅಂತ ಹೇಳ್ತೀನಿ. ಇದು ನಂಗೆ ತುಂಬ ಖುಷಿಯಾದಂಥ ವಿಚಾರ. ಆಮೇಲೆ ಈಗ ಎಲ್ಲೇ ಒಂದು ಕಡೆ ಇಂಟರ್ವ್ಯೂ ಅಂತೂ ಇವಾಗ ಬೇರೆದವರು ತಮ್ಮ ಎಕ್ಸ್ಪೀರಿಯೆನ್ಸ್ ಹೇಳ್ತಾರೆ ನಮಗೆ, ಓ ಇಂಟರ್ವ್ಯೂನಲ್ಲಿ ಈ ಥರ ಕೇಳ್ತಾರೆ, ಈ ಥರ ಪ್ರಿಪೇರ್ ಆಗು ಅಂತ. ನಾವು ಕಾಪಿ ಮಾಡಿಬಿಟ್ಟು ಬೈ ಹಾರ್ಟ್ ಮಾಡಿಬಿಟ್ಟು ಹೇಳೋದೇ ಬೇರೆ ಇರುತ್ತೆ. ಬಟ್ ನಮಗೆ ಅದನ್ನು ಪೂರ್ತಿ ಕಲ್ತ್ಕೊಂಡ್ಬಿಟ್ಟು ನಾವು ಇನ್ನೊಂದು ಕಡೆ ಇಂಟರ್ವ್ಯೂ ಕೊಟ್ಟಾಗ ಅದು ಹೇಳೋ ರೀತಿಯೇ ನಮ್ಗೆ ಬೇರೆ ಇರುತ್ತೆ. ಆವಾಗ ನಮ್ಮನ್ನ ಜಡ್ಜ್ ಮಾಡಿಬಿಡ್ತಾರೆ, ಇಂಟರ್ವ್ಯೂ ತೊಗೊಳ್ಳೋ ವ್ಯಕ್ತಿ ನಮ್ಮನ್ನ ಜಡ್ಜ್ ಮಾಡಿಬಿಡ್ತಾರೆ, ಓ ಇವರು ಫೇಕಾಗಿ ಹೇಳ್ತಿದ್ದಾರಾ ಅಥವಾ ರಿಯಲ್ ಎಕ್ಸ್ಪೀರಿಯೆನ್ಸ್ ತೊಗೊಂಡ್ಬಿಟ್ಟು ಹೇಳ್ತಿದ್ದಾರಾ ಅಂತ. ಸೊ Karan HR ಅಕಾಡೆಮಿಗೆ ಬಂದರೆ ನೆಕ್ಸ್ಟ್ ನೀವು ಇಂಟರ್ವ್ಯೂಗೆ ಹೋದಾಗ ನಿಮ್ಮಲ್ಲಿ ಒಂಥರ ಮುಂಚೆ ಕಾನ್ಫಿಡೆಂಟ್ ಇರುತ್ತೆ, ಬಟ್ ಇನ್ನೂ ಅದನ್ನು ಜಾಸ್ತಿ ಮಾಡುತ್ತೆ ಅಂತಲೇ ಹೇಳ್ಬೋದು. ಸೊ ಇದಾದಮೇಲೆ ಸರ್ ಒಂದು ಕಂಪ್ನಿಗೆ ರೆಫರ್ ಮಾಡಿದರು. ಸೊ ಅಲ್ಲಿ ಹೋಗಿ ಫಸ್ಟ್ ರೌಂಡ್ ಇಂಟರ್ವ್ಯೂ ಕೊಟ್ಟೆ. ಸೊ ಇಂಟರ್ವ್ಯೂನಲ್ಲಿ ನನಗೆ ಅಲ್ಲಿ ಅವ್ರಿಗೆ ಬೇಕಾಗಿರೋದು ವೆಲ್ಫೇರ್ ರಿಲೇಟೆಡ್ ವರ್ಕ್ ಬೇಕಾಗಿತ್ತು. ಸೊ HR executive ನನ್ನ ಲಾಸ್ಟ್ ಬ್ಯಾಚ್ ಒಬ್ಬ ಹುಡುಗ ರಾಜು ಅಂತ ಸೆಲೆಕ್ಟ್ ಆಗಿದ್ದ ಆಲ್ರೆಡಿ. ಅದಾದಮೇಲೆ ನಾ HR ವೆಲ್ಫೇರ್ಗೆ ಆ್ಯಕ್ಟಿವಿಟೀಸ್ ಬಗ್ಗೆ, ಇವಾಗ ಸ್ಟಾರ್ಟಪ್ ಕಂಪ್ನಿ ಅದು, Kanakapura Silk Private Limited company. So startup company ಆಗಿರೋದ್ರಿಂದ ಮುಂದೆ ವೆಲ್ಫೇರ್ ಆ್ಯಕ್ಟಿವಿಟೀಸ್ನ ಇಂಪ್ಲಿಮೆಂಟ್ಸ್ ಮಾಡಬೇಕಾಗಿತ್ತು. ನಾ 2 ಮಂತ್ಸ್ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ನನಗೆ ಇಂಟರ್ವ್ಯೂನಲ್ಲಿ ನನಗೆ HR related question ಕೇಳಿದರು. ಪೇರೋಲ್ ಈ ಥರದ್ದೇನು ಕೇಳಿ, ಸೊ ಅದ್ರ ಬಗ್ಗೆ ಕ್ವಶನ್ ಮೇಲೆ ನನ್ನ ಸೆಲೆಕ್ಟ್ ಮಾಡಿದರು first round. But second round MD ಅವ್ರ ಹತ್ರ ಇತ್ತು. ಸೊ MD ಅವರು ಕನ್ಫರ್ಮ್ ಆದಮೇಲೆ ಜಾಯ್ನಿಂಗ್ ಅಂತ ಹೇಳಿದರು. ಸೊ ಮೊನ್ನೆ ತಾನೇ ಸೆಕೆಂಡ್ ಇಂಟರ್ವ್ಯೂಗೂ ಹೋಗಿ ಬಂದೆ. ಸೊ ಅಲ್ಲಿನೂ HR welfare ಬಗ್ಗೆನೇ, ಸೊ ಅದ್ರ ಬಗ್ಗೆ ಕ್ವಶನ್ ಮೇಲೆ ನನ್ನ ಸೆಲೆಕ್ಟ್ ಮಾಡಿದರು first round. But second round MD ಅವ್ರ ಹತ್ರ ಇತ್ತು. ಸೊ MD ಅವರು ಕನ್ಫರ್ಮ್ ಆದಮೇಲೆ ಜಾಯ್ನಿಂಗ್ ಅಂತ ಹೇಳಿದರು. ಸೊ ಮೊನ್ನೆ ತಾನೇ ಸೆಕೆಂಡ್ ಇಂಟರ್ವ್ಯೂಗೂ ಹೋಗಿ ಬಂದೆ. ಸೊ ಅಲ್ಲಿನೂ HR welfare ಬಗ್ಗೆನೇ ಡೆಫಿನಿಷನ್ ಅಷ್ಟೇ ಕೇಳಿರೋದು. ಅದಾದಮೇಲೆ ನಮ್ಮ ಮ್ಯಾನೇಜರನ್ನೇ ತುಂಬ ನನ್ನ ಪರವಾಗಿ ಮಾತಾಡಿದರು. ಆಮೇಲೆ ವೆಲ್ಫೇರ್ ಆ್ಯಕ್ಟಿವಿಟಿ ಏನೇನಿರುತ್ತೆ ಅಂತ ಅವ್ರು ಹೇಳಿರೋದು. ಸೊ ನಮ್ಮ ಮ್ಯಾನೇಜರ್ ಬಂದುಬಿಟ್ಟು Karan HR ಅಕಾಡೆಮಿದ ಸ್ಟೂಡೆಂಟ್ ಅಂತಲೇ ಹೇಳ್ಬೋದು. ಸೊ Karan HR Academy ಬರದೇ ಹೋಗಿದ್ರೆ ನನಗೆ ಅಲ್ಲೇ ಒಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್ ಸಿಗ್ತಿದ್ದಿಲ್ಲ ಅಂತಲೇ ಹೇಳ್ತೀನಿ ನಾನು. ಏನಕ್ಕಂದರೆ ಸ್ಟಾರ್ಟಪ್ ಕಂಪ್ನಿ, ಸ್ಯಾಲ್ರಿ ಎಲ್ಲ ನೋಡಬೇಡಿ. ಆಮೇಲೆ ನನ್ನೊಂದು ಸಜೆಷನ್ ಮೇನು, ಸ್ಯಾಲ್ರಿ ಯಾವತ್ತೂ ನೋಡೋಕೆ ಹೋಗಬೇಡಿ. ನಿಮ್ಗೆ ಎಕ್ಸ್ಪೀರಿಯನ್ಸ್ ಇದ್ದರೆ ಸ್ಯಾಲ್ರಿ ನೋಡಿ, ನಿಮಗೆ ವರ್ಕ್ ಬರುತ್ತೆ ಅಂದರೆ ಸ್ಯಾಲ್ರಿ ನೋಡಿ. ಬಟ್ ಇವಾಗ ಫ್ರೆಷರ್ ಅಂತಂದರೆ ಸ್ಯಾಲ್ರಿ ನೋಡೋಕೆ ಹೋಗಬೇಡಿ. ಒಂದು ಎಲ್ಲಾದರೂ ಪ್ಲ್ಯಾಟ್ಫಾರ್ಮ್ ಚೆನ್ನಾಗಿದೆನಾ, ಬ್ಯಾಕ್ಗ್ರೌಂಡ್ ಚೆನ್ನಾಗಿದೆನಾ, ಇಂದಲ್ಲ ನಾಳೆ ನಿಮಗೆ ರೆಫರೆನ್ಸಿಗೆ ಚಲೋ ಆಗುತ್ತಂತಂದರೆ ಕಣ್ಣು ಮುಚ್ಕೊಂಡು ಅಂದ್ಬಿಡಿ. ಏನಕ್ಕೆ ಗೊತ್ತಾ, ವರ್ಕ್ ನೀವು ಕಲ್ಕೋಬೇಕು. ಕಲ್ಕೊಂಡಾದ್ಮೇಲೆ ನೀವು ಬೇರೆ ಕಡೆ ಎಲ್ಲ ಹೋಗೋಕ್ಕೆ ಒಂದು ಧೈರ್ಯ ಇರುತ್ತೆ. ವರ್ಕ್ ಕಲ್ತ್ಕೊಳ್ದೇನೆ ಏನೂ ಮಾಡೋಕ್ಕಂತೂ ಆಗೋದಿಲ್ಲ. ಸೊ ಇವಾಗ ನಂಗೆ ಸಿಕ್ಕಿರೋ ಸ್ಟಾರ್ಟಪ್ ಕಂಪ್ನಿ ಸ್ಯಾಲ್ರಿ ಬಂದುಬಿಟ್ಟು 17K CTC ಇದೆ, ಇನ್ ಹ್ಯಾಂಡು 15K ಇದೆ. ಸೊ ನಂಗೆ ಅಷ್ಟರಲ್ಲೇ ಸ್ಯಾಟಿಸ್ಫ್ಯಾಕ್ಷನ್ ಇದೆ. ಮತ್ತು ಫುಡ್ಡು ಮತ್ತು ಅಕಾಮಿಡೇಷನ್ ಫ್ರೀಯಾಗಿ ಕೊಟ್ಟಿದ್ದಾರೆ. ಸೊ ನಮ್ಮ ಮ್ಯಾನೇಜರು ಎಲ್ಲ ನಮ್ಮ ಸರ್ ಸ್ಟೂಡೆಂಟ್ ಅಂತ ತುಂಬಾ ಖುಷಿ ಆಯಿತು. ಎಲ್ಲರೂ ಫ್ರೆಂಡ್ಲಿಯಾಗೇ ಇದ್ದಾರೆ. ಸೊ ವರ್ಕ್ ಅವರು ಕಲಿಸ್ತೀನಿ, ನೀವು ನಮ್ಮ ಥರನೇ ಆಗಬೇಕು ಅನ್ನೋದೊಂದು ಅವ್ರ ಆಸೆನೂ ಕೇಳ್ಪಟ್ಟೆ. ಸೊ ಇಲ್ಲಿ Karan HR ಅಕಾಡೆಮಿದಲ್ಲಿ ಮೇನ್ ಸರ್ ಹೇಳ್ತಿರ್ತಾರೆ, ನೀವು ನಿಮ್ಮನ್ನೆಲ್ಲರೂ ನೋಡಿದರೆ ನಂಗೆ ಜಲಸಿ ಫೀಲ್ ಆಗ್ತಿದೆ, ಆಮೇಲೆ ನೀವು ನನ್ನ ಪ್ರತಿಬಿಂಬ, ನಿಂದು ಇಂದೆಲ್ಲ ನಾಳೆ ಅವ್ರು ಹೇಳೋ ಮಾತು, ನನ್ನ ಉಸಿರು ನಿಂತೋದ್ರು ನನ್ನ ಹೆಸರು ನಿಮ್ಮ ಮೂಲಕ ಎಲ್ಲ ಹಬ್ಬಬೇಕು ಅನ್ನೋ ಥರ. ಸೊ ಇಲ್ಲಿ ಪ್ರತಿಯೊಂದು ಸ್ಟೂಡೆಂಟು ಹೊರಗಡೆ ಹೋದ್ಮೇಲೆ ಅದೇ ಥಾಟ್ಸ್ನಲ್ಲಿ ಇರ್ತಾರೆ ಅನ್ನೋದನ್ನು ನಾನು ರಿಯಲಾಗಿ ಫೀಲ್ ಮಾಡಿದೆ. ಏನಕ್ಕಂದ್ರೆ ನಮ್ಮ ಮ್ಯಾನೇಜರ್ ಹತ್ರ ಮಾತು ನಿನ್ನೆ ತಾನೇ ಕೇಳ್ಪಟ್ಟೆ ನಾನು, ಅದಕ್ಕೆ ತುಂಬ ಖುಷಿ ಆಯಿತು. ಸೊ ಅದಕ್ಕೋಸ್ಕರ thank you Karan HR Academy, thank you.